ಒಬ್ಬರೇ ಒಬ್ಬರು ಮೋದಿ ಈ ದೇಶನ ಆಳಲಿಕ್ಕೆ, ನಮ್ಮ ಹೊರಗಡೆಯವರು ನಮ್ಮ ಮೇಲೆ ಯುದ್ಧ ಮಾಡಕ್ಕೆ ಬಂದಾಗ ಎದ್ದು ನಿಲ್ಲಕ್ಕೆ ಮೋದಿ ಒಬ್ಬರಿಗೆ ಅವರೇ ಗಂಡಸ್ತನ ಇದೆ. ಯಾವನ್ರಿ ಹೇಳಿ? ಅರೆ, ವಾಜಪೇಯಿ ಏನು ಯುದ್ಧ ಮಾಡಲಿ ಮಾಡಿಸ್ಲಿಲ್ಲ, ಅವರು ಮಾಡಿದ್ರೆ ಸೈನಿಕರು ಮಾಡ್ತಾರೆ. ನಮ್ಮ ಸೈನ್ಯ ಅಷ್ಟು ಬಲವಾಗಿದೆ. ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ತೇನೆ, ನಾವು ರೈತರ ಮಕ್ಕಳು, ಮೋಸ ಹೋಗಬಾರ್ದು. ನಮ್ಮ ಮಕ್ಕಳು ಇವತ್ತು ಯಾವುದೋ ಮೋದಿ ಮೋದಿ ಮೋದಿ, ಏನು ಮೋದಿ? ನಾನು ನೋಡಿದ ಮೋದಿನ ದಯಮಾಡಿ ಮಿಸ್ಟೇಕ್ ಮಾಡಬೇಡಿ. ನಾನು ಪಾರ್ಲಿಮೆಂಟ್ಗೆ ನಿಮ್ಮ ಆಶೀರ್ವಾದದಿಂದ ಹೋಗೋದು ಸತ್ಯ. ಸಿದ್ದರಾಮಯ್ಯವ್ರು ನಾವು ತುಮಕೂರಲ್ಲಿ ಓಡಾಡಿದ್ದೇವೆ, ಹೋಗೋದು ಸತ್ಯ. ನೀವೇನಾದರೂ ದೇವೇಗೌಡ ಮತ್ತೆ ಅಲ್ಲಿ ಸುಮ್ಮನೆ ಕೂತ್ಕೊಳ್ತೇನೆ ಅಂದರೆ ಈಗ ಸಾರಿ ಸ್ವಲ್ಪ ಸಂಖ್ಯಾಬಲ ಹೆಚ್ಚಾಗುತ್ತೆ. ಆ ಮಾತು ಇರಲಿ, ನೋಡ್ತೀನಿ ನಾನು. ಮೋದಿಯವ್ರನ್ನ ಎದುರಿಸುವಷ್ಟು ವಯಸ್ಸು ಎಂಬತ್ತಾರು ಆಯಿತು ಅಂತ ಇಟ್ಕೊಳ್ಬೋದು. ನಾನು ಅವ್ರ ಥರ ಆಸನ ಗೀಸನ ಅದೆಲ್ಲ ಬರೋದಿಲ್ಲ ನಮಗೆ. ಆದರೆ ಹೋರಾಟ ಮಾಡುವ ಕೆಚ್ಚು ಈ ರೈತನ ಮಗನಿಗೆ ಇದೆ ಅನ್ನೋದನ್ನು ಸಾಬೀತು ಮಾಡ್ತಾರೆ. ನನಗೆ ಅಷ್ಟು ಮನಸ್ಸಲ್ಲಿ ಉದ್ರೇಕ ಇದೆ. ನಡೆಯೋ ವಿದ್ಯಮಾನಗಳೆಲ್ಲ ನೋಡಿದ್ದೇನೆ ನಾನು. ನಾನೇ ಮಾಡಿದ್ದು ಎಲ್ಲ, ಮಾತೆತ್ತಿದ್ರೆ ಎಲ್ಲ ನಾನೇ ಮಾಡಿದ್ದು. ಎಷ್ಟು ಲಘುವಾಗಿ ಬಹುಶಃ ಒಂದು ಆ ಪ್ರಧಾನಮಂತ್ರಿ ಸ್ಥಾನದ ಒಂದು ಗೌರವಕ್ಕೆ ತಕ್ಕಂತೆ ಮಾತಾಡೋದಿಲ್ಲ. ನಾನು ಬಂದ ಮೇಲೆ ಐದು ವರ್ಷದಲ್ಲಿ ನಮ್ಮ ಸೈನಿಕರಿಗೆ ಶೂಸ್ಗಳಿತ್ತಿಲ್ಲ ಸರಿಯಾಗಿ, ಅವ್ರಿಗೆ ಉಡುಪು ತೊಡುಪಿತ್ತಿಲ್ಲ, ಅವ್ರಿಗೆ ಎದೆಗೆ ಹಾಕೊಳ್ತಕ್ಕಂಥ ಕವಚ ಇತ್ತಿಲ್ಲ. ಹೀಗೆ ಏನು ಮನಸ್ಸಿಗೆ ಬಂದಂಗೆ ಮಾತಾಡೋದು. ಹಾಗಿದ್ರೆ ವಾಜಪೇಯಿ ಅವರು ಕಾರ್ಗಿಲ್ ಯುದ್ಧ ಮಾಡಿದಾಗ ಅವ್ರಿಗೆ ಶೂಸ್ ಇತ್ತಿಲ್ವೇ? ಹೇಳಕ್ಕೆ ಏನಾದರೂ ಒಂದು ಅರ್ಥ ಇರಬೇಕು ಆ ಮನುಷ್ಯನಿಗೆ. ಮನಸ್ಸಿಗೆ ಬಂದಂಗೆ ಮಾತನಾಡ್ತಾರೆ. ರೈತರ ಮಕ್ಕಳು ನೀವು ಮೋದಿ ಮೋದಿ ಮೋದಿ, ನಮ್ಮ ರೈತರನ್ನ ಇಷ್ಟು ಕಡೆಗಣಿಸಿರೋ ಒಬ್ಬ ವ್ಯಕ್ತಿ, ನಮ್ಮ ಹಳ್ಳಿಯ ಜೀವನವನ್ನು ನಾಶ ಮಾಡಿರೋ ಈ ವ್ಯಕ್ತಿ, ಇವರು ನಮಗೇನು ಕೊಡು ಅಂತಾರೆ. ಎಲ್ಲಾದರೂ ಉಂಟೇನ್ರಿ? ನಮಗೂ ಬರುತ್ತೆ. ಐ ಟಿನ ಬೆಂಗಳೂರಲ್ಲಿ ಯಾರು ಅದಕ್ಕೆ ಮೂಲವಾಗಿ ಶಕ್ತಿ ಕೊಟ್ಟವರು? ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನಕ್ಕೂ ನಮ್ಮ ದೇಶಕ್ಕೂ ಯುದ್ಧ ಆಯಿತು. ಇಂದಿರಾ ಗಾಂಧಿಯವರು ಅವತ್ತು ಗೆಲ್ಲಿಲ್ವಾ ಹೇಳಿ? ಯಾಕೆ ಏನೋ ದೊಡ್ಡ ಕಡಿದು ಕಟ್ಟೆ ಹಾಕ್ಬಿಟ್ಟಿದ್ದೀನಿ ಅಂತ ಮೀಡಿಯಾ ಇಟ್ಕೊಂಡು ಹೋ ಮೋದಿ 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 ಆ ಕಡೆ ಈ ಕಡೆ ಆ ತಲೆ ಕೆಚ್ಕೋ. ದಯಮಾಡಿ ನಮ್ಮ ಮಕ್ಕಳಿಗೆ, ನಮ್ಮ ರೈತರ ಮಕ್ಕಳಿಗೆ ನೀವು ಮೋದಿ ಅನ್ನೋ ಶಬ್ದನ ಬಿಟ್ಟು, ಇವತ್ತು ನಮಗೂ ಆ ಶಕ್ತಿ ಇದೆ, ಸಿದ್ದರಾಮಯ್ಯಗೆ ಈ ದೇಶಗಳ ಯೋಗ್ಯತೆ ಇಲ್ವೇ? ಅರೆ, ರಾಹುಲ್ ಗಾಂಧಿ ಅಂತ ಒಬ್ಬ ಯುವಕ, ಏನು ರಾಹುಲ್ ಗಾಂಧಿ ಏನೇನು ಪ್ರಯೋಜನ ಆಗೋದಿಲ್ಲ ಅನ್ನೋ ಮಟ್ಟಿಗೆ ಈಗ ನಾಲ್ಕು ವರ್ಷ ಹಿಂದೆ ಬಿಂಬಿಸಿದ್ರು. ಇವತ್ತು ಅದೇ ರಾಹುಲ್ ಗಾಂಧಿ ನಿಂತು ರೇಫಲ್ ಬಗ್ಗೆ, ರಫೇಲ್ ಏನಿದೆಯೋ ಮೂವತ್ತು ಸಾವಿರ ಕೋಟಿ ನೀವು ಈ ಅಕ್ರಮ ಮಾಡಿದಿರಿ ನೀವು ಅಂತ ಹೇಳಿ ಚಾಲೆಂಜ್ ಮಾಡ್ತಾರೆ ಯುವಕ. ಈ ಮನುಷ್ಯ ಪಾರ್ಲಿಮೆಂಟ್ ಒಳಗಡೆಲೇ ಬರಲಿಲ್ಲ. ಇದರಲ್ಲಿ ಈ ಮನುಷ್ಯ ಇನ್ನೂರ ತೊಂಬತ್ತೆರಡು ಬಂದು ಏನು ನೋಡಬೇಕು, ಅದನ್ನು ತಪ್ಪು ತಿಳ್ಕೊಳ್ಳೋದೇ ಇದ್ರೆ ಮೊದಲು ಪಾರ್ಲಿಮೆಂಟ್ಗೆ ಎಂಟ್ರಿ ಆಗ್ಬೇಕಾದ್ರೆ ಬಾ ಸ್ಟೆಪ್ ಇದೆ ನೋಡಿ. ನನಗೆ ನನಗೂ ದೈವ ಭಕ್ತಿ ಇದೆ, ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡ್ತೀವಿ. ಪಾರ್ಲಿಮೆಂಟ್ ಕಟ್ಟಿದ್ರೆ ಯಾರು? ಆ ಭವನನ ಎಷ್ಟು ಜನ ಹಿಂದೂರೆಲ್ಲ ಶೂ ಕಾಲಲ್ಲಿ ನಡೆದು ಬಿಟ್ಟಿದ್ದಾರೆ ಇವರು. ಅದಕ್ಕೆ I am entering the temple of democracy. What is the temple of democracy? ನಾವು